ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಯೂಟ್ಯೂಬರೊಬ್ಬರು ಹಸಿಮೆಣಸಿನ್ಕಾಯಿ ಕಡ್ಲಿ ಹಿಟ್ಟಿಲ್ಲದೇ ಮೆಣಸಿನ್ಕಾಯಿ ಥರ ಬಜ್ಜಿನ ಮಾಡಿ ತೋರಿಸಿ ಅಂತ ಕಮೆಂಟ್ ಹಾಕಿದ್ದೀರ. ನನಗೊಂದು ಕ್ಷಣ ದಿಗಲೇ ಬಡ್ದಂಗೆ ಆಯ್ತು ರೀ. ಮೆಣಸಿನ್ಕಾಯಿ ಮತ್ತು ಕಡಲೆ ಹಿಟ್ಟು ಇಲ್ದನ ಮೆಣಸಿನ್ಕಾಯಿ ಬಜ್ಜಿ ಮಾಡಿ ಹೆಂಗೆ ತೋರಿಸ್ಬೇಕಪ್ಪ ಅಂಥೇಳಿ. ಆದ್ರೆ ನನಗೆ ಐಡಿಯಾನೇ ಬಂದಿದ್ದಿಲ್ಲ ರೀ. ತುಂಬ ದಿನ ಆತ್ರಿ ಅವ್ರು ಕಮೆಂಟ್ ಮಾಡಿ, ಅವ್ರಿಗೆ ಮೊದಲಿಗೆ ನಾನು ಸಾರಿ ಕೇಳ್ತಾ ಇದ್ದೀನಿ. ಇವತ್ತು ಐಡಿಯಾ ಬಂತು. ಕಡಲೆ ಹಿಟ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ಉಪಯೋಗಿಸ್ದೇ ನೋಡೋಕೆ ಮೆಣಸಿನ್ಕಾಯಿ ಬಜ್ಜಿ ಥರನೇ ಇರುತ್ತೆ, ಆದ್ರೆ ಇದರಲ್ಲಿ ನಾವು ಕಡಲೆ ಹಿಟ್ಟು ಮೆಣಸಿನ್ಕಾಯಿನ ಉಪಯೋಗಿಸ್ತಾ ಇಲ್ಲ. ತುಂಬ ರುಚಿಯಾಗಿರುವಂಥ ಈ ಬಜ್ಜಿಯನ್ನು ಹೆಂಗೆ ಮಾಡೋದಂತ ನೋಡೋಣ ಬನ್ನಿ. ಪಾಪ ಅವರು ಕಡಲೆ ಹಿಟ್ಟು ಹಸಿಮೆಣ್ಸಿನ್ಕಾಯಿ ತಿನ್ನಲ್ವೇನೋ, ಅದಕ್ಕೋಸ್ಕರ ಕಮೆಂಟ್ ಮಾಡಿದ್ರು. ತುಂಬ ಅಂದ್ರೆ ತುಂಬ ಲೇಟ್ ಆಯ್ತು ರೀ, ಕ್ಷಮೆ ಕೇಳ್ತಾ ಇದ್ದೀನಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ಗ್ಯಾಸನ್ನು ಹಚ್ಬಿಟ್ಟು ಅದರಲ್ಲಿ ನೋಡ್ರಿ ಒಂದು ಕಡಾಯಿಯನ್ನು ಇಟ್ಕೊಂಡಿದ್ದೀನಿ. ಅದು ಆಲ್ರೆಡಿ ಕಡಾಯಿ ನಂದು ಎಣ್ಣೆದೇ ಐತ್ರಿ. ಅದರಲ್ಲಿ ಇನ್ನೊಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಂಡೆ ರೀ. ಎಣ್ಣೆ ಬಿಸಿ ಆದ ನಂತರ ಒಂದೇ ಒಂದು ಸಣ್ಣ ಚಮಚದಷ್ಟು ಚಿರೋಟಿ ರವಾ ರೀ. ಇದು ಸ್ವಲ್ಪ ಅಳ್ಳಿದಂಗೆ ಆಗ್ಬೇಕ್ರೆ. ಚೆನ್ನಾಗಿ ನಾವು ಎಣ್ಣೆ ಬಿಸಿ ಆದ್ಮೇಲೆ ಹಾಕಿದ್ರೆ ಅದೇನಾಗತ್ತೆ ರೀ, ಅದರಲ್ಲೇ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಚಿದ್ರ ಚಿದ್ರ ಆಗಿಬಿಡ್ತೈತೆ ರೀ. ಈಗ ಸ್ವಲ್ಪ ಬ್ರೌನ್ ಕಲರ್ ಆಗೈತೆ ರೀ. ಈ ಥರ ಆಗ್ಬೇಕ್ರಿ ನಮ್ದು ಅದು ರವಾ. ನಂತರ ಅದರಲ್ಲಿ ನೋಡ್ರಿ ಒಂದೇ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಾಕತ್ತೀನಿ ರೀ. ಅಕ್ಕಿ ಹಿಟ್ಟು ಹಾಕಿ ಸ್ವಲ್ಪ ಘಮ ಬರುವಂಗೆ ಹುರಿರಿ ಅದನ್ನು. ಈಗ ಇದು ಚೆನ್ನಾಗಿ ಘಮ ಬರಾಕತ್ತೈತ್ರ. ಇದ್ರೊಳಗೆ ನೋಡ್ರಿ ಒಂದು ಕಪ್ಪಿನಷ್ಟು ನಾನಿಲ್ಲಿ ಜೋಳದ ಹಿಟ್ಟು ಅದನ್ನು ಹಾಕಿದೆ ರೀ. ಹಾಕಿ ನೀಟಾಗಿ ಇದನ್ನು ನಾವು ಕಲರ್ ಚೇಂಜ್ ಆಗ್ಬೇಕ್ರಿ, ಹಂಗೆ ಹುರಿಬೇಕ್ರಿ ನಾವು ಇದನ್ನು. ಹಂಗೆ ಜಲ್ದಿ ಆಗ್ಬೇಕಂಥೇಳಿ ನೀವು ಹೈ ಫ್ಲೇಮ್ ಇಟ್ಕೊಳಕ್ಕೆ ಹೋಗ್ಬೇಡ್ರ, ಲೋ ಫ್ಲೇಮ್ನೊಳಗೆ ಮಾಡಿರಿ. ನೀಟಾಗಿ ಅದು ಫ್ರೈ ಆಗತ್ತೆ ರೀ. ಸ್ವಲ್ಪ ಕಲರ್ ಚೇಂಜ್ ಆಗಿ ಘಮ ವಾಸನೆ ಬರ್ಬೇಕ್ರಿ, ಅಲ್ಲಿವರೆಗೆ ನಾವು ಹುರಿಬೇಕು. ನೋಡ್ರಿ ಕಲರ್ ಚೇಂಜ್ ಆಯ್ತು ನೋಡ್ರಿ. ಇವಾಗ ಇದು ಜೋಳದ ಹಿಟ್ಟು ಹೋಗಿ ಗೋಧಿ ಹಿಟ್ಟಿನ ಕಲರ್ ಬಂತ್ರಿ. ಈಗ ಈ ಥರ ಆಗುವಂಗೆ ಹುರಿದ ನಂತರ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕ್ರಿ. ನೀವು ಶಾರ್ಟ್ಕಟ್ ಆಗಿ ತೋರಿಸ್ರಿ, ಶಾರ್ಟ್ಕಟ್ ಆಗಿ ತೋರಿಸ್ರಿ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಶಾರ್ಟ್ ಮಾಡಾಕತ್ತೀನಿ ರೀ ವಿಡಿಯೋನ. ಇದಕ್ಕೆ ನೋಡ್ರಿ ನಾನು ಬೆಂಡೆಕಾಯಿ ತೊಗೊಳಕತ್ತೀನಿ ರೀ. ಬೆಂಡೆಕಾಯಿ ನೋಡ್ರಿ ನಾನೀಗ ಮುಂದಿಂದ ಸ್ವಲ್ಪ ಸ್ವಲ್ಪ ತುದಿ ಕಟ್ ಮಾಡ್ಕೋತೀನಿ ರೀ. ಸ್ವಲ್ಪ ಆದಷ್ಟು ಮೀಡಿಯಮ್ ಗಾತ್ರದ ಬೆಂಡೆಕಾಯಿನ ತೊಗೊಳ್ರೆ. ಸೆಂಟ್ರ್ನ್ಯಾಗ ಕಾಟ್ ಹಾಕೊಳತ್ತೀನಿ ರೀ. ಭಾಳ ಉದ್ದಿತ್ತು ಅಂದ್ರೆ ಎರಡು ಭಾಗ ಮಾಡ್ಕೊರಿ. ಆದಷ್ಟು ನೀವು ಮೀಡಿಯಮ್ ಸೈಜ್ ತೊಗೊಂಡ್ರೆ ಎರಡು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲರಿ. ಮೀಡಿಯಮ್ ಸೈಜಿಂದು ನಮ್ಮ ಹತ್ರ ಜಾಸ್ತಿ ಇಲ್ಲ ಅಂದ್ರೆ ದೊಡ್ಡ ಉದ್ದನ್ನು ತೊಗೊಂಡು ಅದನ್ನು ಎರಡು ಭಾಗ ಮಾಡ್ಕೊಡ್ರಿ. ಆದಷ್ಟು ಫ್ರೆಶ್ ಇರುವಂಥದ್ದು ಎಳೆಯದು ತಗೋರಿ. ಈಗ ನೋಡ್ರಿ ನಾನೀಗ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿ ತೋರ್ಸಾಕತ್ತೀನಿ ರೀ ನಾನು ನಿಮ್ಗೆ. ಯಾಕಂತಂದ್ರೆ ಅದು ಹೆಂಗಾಗುತ್ತಂತ ಗೊತ್ತಿಲ್ಲ. ಚೆನ್ನಾಗಾಯಿತು ಅಂದ್ರೆ ನೀವು ಕೂಡ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊರಿ. ಮೊದಲು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊರಿ. ಒಂದು ಕಪ್ಪ ತೊಗೊಂಡೀನಿ ರೀ, ಅದ್ರೊಳಗೆ ಅರ್ಧ ಚಮಚದಷ್ಟು ಉಪ್ಪು, ಅರ್ಧ ಚಮಚದಷ್ಟು ಹುರಿದು ಪೌಡ್ರ್ ಮಾಡಿರುವಂಥ ಜೀರಿಗೆ ಪೌಡ್ರ್, ಒಂದು ಚಮಚದಷ್ಟು ಮಸಾಲೆ ಖಾರ ರೀ ಇದು.
ನೀಟಾಗಿ ಮಿಕ್ಸ್ ಮಾಡಿರಿ. ನಮ್ಮ ಉಪ್ಪು ಖಾರ ಎಲ್ಲ ನೀಟಾಗಿ ಅದ್ರೊಳಗೆ ಹೊಂದ್ಕೋಬೇಕ್ರಿ. ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲ ಅಂತಂದ್ರೆ ಒಂದು ಚಮಚ ಅಚ್ಚ ಖಾರದ ಪುಡಿ ಹಾಕಿ ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕ್ಕೊಳ್ರಿ. ಈಗ ಇದನ್ನು ನೋಡಿರಿ, ಬೆಂಡೆಕಾಯಿನ ಈ ರೀತಿಯಾಗಿ ಓಪನ್ ಮಾಡಿಕೊಂಡು ಅದ್ರೊಳಗೆ ಎಷ್ಟು ಹಿಡಿತೈತಿ ಅಷ್ಟು ಫುಲ್ ಈ ಮಸಾಲೆ ಖಾರನ, ಈ ಮಸಾಲೆ ಏನೈತಲ್ರಿ, ಈ ಮಸಾಲೆನ ಅದ್ರೊಳಗೆ ತುಂಬಿಡ್ರಿ. ಫುಲ್ಲು ಫಿಲಪ್ ಮಾಡಿರಿ. ಅದು ಎಷ್ಟು ಹಿಡಿತೈತೆ ಅಷ್ಟು ಹಾಕಿ ಫಿಲಪ್ ಮಾಡಿರಿ. ಆದಷ್ಟು ಉಪ್ಪು ಕಮ್ಮಿ ಹಾಕೋರೆ, ಯಾಕಂತಂದ್ರೆ ಉಪ್ಪು ಜಾಸ್ತಿ ಆಯಿತು ಅಂತಂದ್ರೆ ತಿನ್ನೋಕ್ಕಾಗಂಗಿಲ್ಲ ರೀ. ಅದಕ್ಕೋಸ್ಕರ ನಾವು ಇದು ಎಷ್ಟು ಹಿಡಿತೈತೆ ಅಷ್ಟು ತುಂಬ್ತೀವಲ್ರ, ಅಂದ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ರೀ ಅದು. ಉಪ್ಪು ಜಾಸ್ತಿ ಹಾಕಿದ್ರಂದ್ರೆ ಉಪ್ಪು ಭಾಳ ಆಗಿಬಿಡ್ತೈತೆ ರೀ. ಅದಕ್ಕೆ ಆದಷ್ಟು ಕಮ್ಮಿ ಹಾಕೋರಿ. ಮತ್ತು ಬೇಕಂದ್ರೆ ನಾವು ಟೇಸ್ಟ್ ನೋಡ್ಕೊಂಡು ಉಪ್ಪನ್ನು ಜಾಸ್ತಿ ಸೇರಿಸ್ಕೋಬೋದು. ಈಗ ಇದು ಹುರಿದಿರುವಂಥ ನಮ್ಮ ಹಿಟ್ಟೇನೈತಲ್ರಿ ಕಂಪ್ಲೀಟಾಗಿ ತಣ್ಣಗಾಗೈತ್ರಿ. ಇದನ್ನೀಗ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೊಳಕತ್ತೀನಿ ರೀ ನಾನು. ಇದಕ್ಕೆ ಎಷ್ಟು ಹಿಟ್ಟು ಬೇಕು ಅಷ್ಟೇ ಉಪ್ಪು ಹಾಕೋರೆ. ಒಂದು ಕಾಲು ಚಮಚದಷ್ಟು ಉಪ್ಪು ಹಾಕ್ಕೊಂಡಿನಿ ರೀ. ಒಂದು ಮುಕ್ಕಾಲು ಚಮಚದಷ್ಟು ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ ಎಲ್ಲನೂ ನಾನು ಇದನ್ನು ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿರುವಂಥ ಪೇಸ್ಟ್ ರೀ ಅದು. ಒಂದು ಕಾಲು ಚಮಚದಷ್ಟು ಅರ್ಶಿಣ ಪುಡಿ ರೀ. ಅರ್ಶಿಣ ಪುಡಿ ಕಂಪಲ್ಸರಿ ಹಾಕ್ರೆ, ಯಾಕಂದ್ರೆ ನಮಗೆ ಕಡಲೆ ಹಿಟ್ಟಿನ ಕಲರ್ ಬರ್ಬೇಕು ರೀ ಅದು. ಅದಕ್ಕೋಸ್ಕರ ಅರ್ಶಿಣ ಪುಡಿ ಹಾಕ್ರಿ, ಟೇಸ್ಟ್ ಕೂಡ ಇರುತ್ತೆ ರೀ, ನಮ್ಮ ಆರೋಗ್ಯ ಕೂಡ ತುಂಬ ಒಳ್ಳೇದು ರೀ. ನೀಟಾಗಿ ಮೊದಲಿಗೆ ಇದನ್ನು ಮಿಕ್ಸ್ ಮಾಡ್ಕೊಂಡೇನಿ ರೀ. ನಂತರ ಇದರಲ್ಲಿ ನೋಡಿರಿ ಬಿಸಿ ನೀರು ರೀ. ಈ ಬಿಸಿ ನೀರನ್ನು ಹಾಕಿ ಕಲಸೋದ್ರಿಂದ ಏನಾಗತ್ತೆ ರೀ, ನಮ್ಮ ಜೋಳದ ಹಿಟ್ಟು ಏನಿರುತ್ತೆ ರೀ ಹಾರ್ಡ್ ಇರ್ತೈತೆ ರೀ, ಅದು ನೆನೆ ಇಡೋ ಅವಶ್ಯಕತೆ ಇಲ್ಲರಿ. ಇಲ್ಲಂತಂದ್ರೆ ಒಂದು ನಾವು ಹಾಫ್ ಆ್ಯನ್ ಅವರ್ ರೆಸ್ಟಿಗೆ ಬಿಡ್ಬೇಕಾಗ್ತೈತೆ ರೀ. ಈಗ ನಾ ರೆಸ್ಟಿಗೆ ಬಿಡ್ದೆ ಇನ್ಸ್ಟೆಂಟಾಗಿ ಮಾಡೋದನ್ನು ತೋರ್ಸಾಕತ್ತೀನಿ ರೀ. ನಿಮ್ಗೆ ಏನಾದರೂ ಟೈಮ್ ಇತ್ತಂದ್ರೆ ತಣ್ಣೀರೊಳಗೆ ಕಲಸಿ ಹಾಫ್ ಆ್ಯನ್ ಅವರ್ ನೀವು ರೆಸ್ಟಿಗೆ ಬಿಡ್ರಿ. ಈಗ ನೋಡಿರಿ, ನಾ ರೆಸ್ಟಿಗೆ ಬಿಡ್ದಂಗೆ ನಾನು ಇದನ್ನು ಇನ್ನು ಸ್ಪಾಟಾಗಿ ನಾನು ಇದನ್ನು ಮೆಣಸಿನ್ಕಾಯಿ ಬಜ್ಜಿಯನ್ನು ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಇದ್ರೊಳಗೆ ನೋಡ್ರಿ ಬಿಸಿನೀರು ಹಾಕಿ ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿರಿ. ಒಂದೇ ಸಲ ಹಾಕ್ಬ್ಯಾಡ್ರಿ, ಸ ಸ್ವಲ್ಪ ಸ ಸ್ವಲ್ಪ ಹಾಕೊಂತ ಮಿಕ್ಸ್ ಮಾಡಿರಿ. ಒಂದೇ ಸಲ ಹಾಕಿದ್ರಂದ್ರೆ ಭಾಳ ನೀರೂ ಆಗತ್ತೆ ಮತ್ತು ಅದು ಗಂಟು ಗಂಟು ಆಗತ್ತೆ ರೀ. ಕಲ್ಸಾಕು ಜಲ್ದಿ ಮಿಕ್ಸ್ ಆಗಂಗಿಲ್ಲ ರೀ. ಈಗ ನೋಡ್ರಿ ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇಷ್ಟು ಗಟ್ಟಿಗೆ ಕಲಸ್ಕೊಂಡೀನಿ ರೀ ನಾನು. ಈಗ ಇದ್ರೊಳಗೆ ನೋಡ್ರಿ ಹಾಕಿದ್ರೆ ಎಣ್ಣೆ ಸೊರ್ರ ಅನ್ಬೇಕ್ರಿ. ಅಂಥ ಎಣ್ಣೆಯನ್ನು ನೋಡ್ರಿ ನಾನಲ್ಲಿ ಸಣ್ಣ ಚಮಚದಿಂದ ಎರಡು ಚಮಚದಷ್ಟು ಹಾಕೊಂಡಿನ್ರ. ನಿಮ್ಮ ಹಿಟ್ಟಿನ ಕ್ವಾಂಟಿಟಿ ನೋಡಿಕೊಂಡು ಹಾಕೋರಿ ನೀವು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ನಂತರ ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಅಜ್ವಾನ ರೀ. ಈ ಬಜ್ಜಿ ಒಳಗೆ ಅಜ್ವಾನ ಜೀರಿಗೆ ಮೇನ್ ಇಂಗ್ರೀಡಿಯೆಂಟ್ ರೀ ಇವು. ಇದನ್ನು ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕೋರಿ. ತಿಕ್ಕಿ ಹಾಕೊಳ್ಳೋದ್ರಿಂದ ನಮಗೆ ಬಜ್ಜಿ ಟೇಸ್ಟು ಚೆನ್ನಾಗಿರ್ತೈತೆ ರೀ, ಮತ್ತು ಘಮ ಕೂಡ ತುಂಬ ಚೆನ್ನಾಗಿ ಬರ್ತೈತೆ ರೀ. ಈಗ ಇದನ್ನು ನೋಡ್ರಿ ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಈಗ ಒಂದಿಷ್ಟು ಒಂದು ಐದು ನಿಮಿಷ ಈ ರೀತಿಗೆ ನಾವು ಚಮಚದಿಂದನೇ ಗರ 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 ತಿರುಗಿಸಿದ್ವಂದ್ರೆ ಹಿಟ್ಟು ಕೊಟ್ರೆ ಸ್ವಲ್ಪ ಹಗುರುನೂ ಆಗತ್ತೆ, ಸ್ವಲ್ಪ ನೀರು ಆಗತ್ತೆ ರೀ, ಹಿಟ್ಟು ಕೂಡ ನೀರಾಗತ್ತೆ ರೀ. ಈಗ ನೋಡ್ರಿ ಮೊದ್ಲಿನಕ್ಕಿಂತ ಹಿಟ್ಟು ಇವಾಗ ನೀರು ಆತದಿಲ್ಲ ರೀ. ನಾವು ಗರ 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 ಒಂದು ಐದು ನಿಮಿಷ ತಿರುಗಿಸ್ಬೇಕ್ರಿ ಹಿಂಗೆ. ಇದ್ರೊಳಗೆ ನಾವು ಕಡ್ಲೆ ಹಿಟ್ಟದು ಏನೂ ಹಾಕಾಕತ್ತಿಲ್ಲ ರೀ. ಆದರೂ ಕೂಡ ನಾವು ನೋಡಾಕ ನಮ್ಮ ಕಡ್ಲೆ ಹಿಟ್ಟಿನ ಥರನೇ ಕಾಣಕತ್ರಿ ಈಗ ಇದು. ಈಗ ಹಿಂಗಿರ್ಬೇಕು ನೋಡ್ರಿ, ಕೈಯಿಂದ ತೋರ್ಸಾಕತ್ತೀನಿ ನಿಮಗೆ ಬಜ್ಜಿ ಬ್ಯಾಟ್ರ್.
ಈಗ ಪರ್ಫೆಕ್ಟ್ ಆಗೈತೆ ರೀ. ಈಗ ನಾವೀಗ ನಾವು ಬೆಂಡೆಕಾಯಿನ ಹಿಂಗೆ ತುಂಬಿಟ್ಕೊಂಡಿವಲ್ರಿ, ಅವ್ನ ಯಾವ ರೀತಿಯಾಗಿ ನಾವು ಡಿಪ್ ಮಾಡ್ಬೇಕಂತ ತೋರ್ಸಾಕತ್ತೀನಿ ನೋಡ್ರಿ. ಇದನ್ನು ಫುಲ್ಲೇ ಕವರ್ ಮಾಡಿಬಿಡ್ರಿ ನೀವು, ಅರ್ಧಂಬರ್ಧ ಕವರ್ ಮಾಡೋಕೆ ಹೋಗಬೇಡ್ರಿ. ಅರ್ಧಂಬರ್ಧ ಕವರ್ ಮಾಡಿದ್ರೆ ನೀವು ನೀಟಾಗಿ ಅರ್ಧಂಬರ್ಧ ಕವರ್ ಮಾಡಿಲ್ಲ ಅಂದ್ರೆ ಬೆಂಡೆಕಾಯಿ ಒಂದು ಕಡೆ ಹಿಟ್ಟು ಒಂದು ಕಡೆ ಆಗ್ತೈತ್ರಿ. ಅದಕ್ಕೆ ಫುಲ್ ನಾವು ಕವರ್ ಮಾಡಿಬಿಡೋಣ್ರಿ. ಈ ಎಣ್ಣೆ ಬಿಸಿ ಮಾಡಾಕಿಟ್ಟಿನಿ ರೀ. ಎಣ್ಣೆ ಬಿಸಿ ಆಗೈತಿಲ್ಲ ಅಂತ ಮೊದಲು ಚೂರು ಹಿಟ್ಟು ಹಾಕಿ ನಾನು ಚೆಕ್ ಮಾಡ್ಕೊಂಡೀನಿ ರೀ. ಅದು ಹಾಕಿದ ತಕ್ಷಣ ಪಟ್ ಅಂತ ಎದ್ದೇಳ್ಬೇಕು ರೀ. ಅವಾಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ಇದು ನೋಡ್ರಿ, ನಾವೀಗ ಬೆಂಡೆಕಾಯಿನ ನೋಡ್ರಿ ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೀವು ಅರ್ಧಂಬರ್ಧ ಹಚ್ಚಿದ್ರಂದ್ರೆ ಹಿಂಗೆ ಅರ್ಧ ಸ್ವಲ್ಪ ಕಾಣ್ಬೇಕ್ರಿ ಬೆಂಡೆಕಾಯಿ. ಆದ್ರೆ ಬ್ಯಾಡ್ರಿ, ಹಿಂಗೆ ಮಾಡೋದು ಬ್ಯಾಡ್ರಿ, ಫುಲ್ಲು ಕವರ್ ಮಾಡಿಬಿಡ್ರಿ ನೀವು. ಯಾಕಂದ್ರೆ ಸ್ವಲ್ಪ ನಮಗೆ ಅದು ಕೊನೆಯಲ್ಲಿ ಲಾಸ್ಟ್ನಲ್ಲಿ ನಮಗೆ ಸ್ವಲ್ಪ ಹಿಟ್ಟು ಪ್ಯಾಚಪ್ ಆಗಿಲ್ಲ ಅಂದ್ರೆ ಎಣ್ಣೆ ಒಳಗೆ ಈ ಬೆಂಡೆಕಾಯಿ ಒಂದು ಕಡೆ ಎಣ್ಣೆ ಒಂದು ಕಡೆ ಆಗ್ತೈತ್ರಿ. ಆಲ್ರೆಡಿ ನನಗೆ ಹಂಗಾಯ್ತು ರೀ. ಅದಕ್ಕೋಸ್ಕರ ನಾನು ನಿಮಗೆ ಹಂಗಾಗೋದು ಬೇಡ ಅಂದ್ಕೊಂಡು ಹಿಂಗೆ ಮಾಡಿರಿ ಅಂತ ಹೇಳಾಕತ್ತೀನಿ ರೀ. ಈಗ ಫುಲ್ಲು ಕವರ್ ಮಾಡಾಕತ್ತೀನಿ ನೋಡ್ರಿ ನಾನು. ಈ ಬೆಂಡೆಕಾಯಿ ಕೂಡ ಎಲ್ಲಿ ಏನೂ ಕಾಣಕತ್ತಿಲ್ಲ ರೀ, ನಮ್ದು ಫುಲ್ ಕವರ್ ಆಗೈತ್ರಿ. ಈಗ ಇದನ್ನು ಎಣ್ಣೆ ಒಳಗೆ ಬಿಟ್ಟೆ ರೀ. ಗ್ಯಾಸ್ ಫ್ಲೇಮನ್ನು ಫುಲ್ ಮಾಡಿದೆ ರೀ. ಅದು ಮ್ಯಾಲೆ ಎದ್ದು ಬರ್ಬೇಕ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ. ಅವಾಗ ನಾವು ಸ್ಪೂನನ್ನು ಹಾಕ್ಬೇಕ್ರಿ. ಈಗ ಫ್ಲೇಮನ್ನು ಲೋ ಮಾಡಿ ಕ್ರಿಸ್ಪಿ ಆಗುವಂಗೆ ಹೊಂಬಣ್ಣ ಬರುವಂಗೆ ಎಲ್ಲ ಕಡೆ ಫುಲ್ಲು ಬಜ್ಜಿ ನಮ್ದು ಕ್ರಿಸ್ಪಿ ಆಗ್ಬೇಕ್ರಿ. ಹೊಳ್ಳಸ್ಕೊಂತ ಹೊಳ್ಳಸ್ಕೊಂತ ನಾವು ಇದನ್ನು ಕೆಂಪಾಗಿ ಮಾಡ್ಕೊಳ್ಳೋಣ್ರಿ, ಗರಿ ಗರಿ ಮಾಡ್ಕೊಳ್ಳೋಣ್ರಿ. ಈಗ ಪರ್ಫೆಕ್ಟಾಗಿ ಫ್ರೈ ಆಗೈತ್ರಿ. ಈಗ ಇದನ್ನ ಎಣ್ಣೆಯಿಂದ ಹೊರಗೆ ತಕ್ಕೊಂಬಿಡೋಣ್ರಿ. ಗುಳ್ಳೆ ಗುಳ್ಳೆ ಬರೋದೆಲ್ಲ ನಿಂತು ಬಿಟ್ಟೈತೆ ನೋಡ್ರಿ ನಮ್ದೀಗ. ಅಂದ್ರೆ ನಮ್ಮ ಬಜ್ಜಿ ಅನ್ನೋದು ಏನಾಗೈತ್ರಿ, ಕ್ರಿಸ್ಪಿ ಆಗಿರುತ್ತೆ ರೀ. ಈಗ ಎಣ್ಣೆ ಎಲ್ಲ ಬಸದ ನಾವು ಇದನ್ನು ಪ್ಲೇಟಿಗೆ ತಕ್ಕೊಳ್ಳೋಣ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತ್ರಿ, ಕ್ರಿಸ್ಪಿ ಆಗಿರ್ತೈತ್ರಿ. ಈಗೆಲ್ಲ ನಾನು ತಕ್ಕೊಂಡಿನ್ರೆ ಸ್ವಲ್ಪ ಪ್ರೆಸ್ ಮಾಡಿ ನೋಡ್ತೀನಿ ರೀ ಕ್ರಿಸ್ಪಿ ಆಗೈತಿಲ್ಲ ಅಂಥೇಳಿ. ಹಾಂ, ಸೂಪರ್ ಆಗೈತ್ರಿ, ಗರಿ ಗರಿ ಆಗೈತ್ರಿ. ಈಗ ಇದನ್ನು ಇನ್ನೊಂದು ಒಬ್ಬಿ ಕರಿ ತೋರ್ಸಾಕತ್ತೀನಿ ನೋಡ್ರಿ ನಾನೀಗ. ಇವು ಕೂಡ ನಮ್ದು ನೀಟಾಗಿ ಹೊಂಬಣ್ಣ ಬಂದಾವ್ರಿ, ಕ್ರಿಸ್ಪಿ ಆಗ್ಯಾವ್ರಿ. ಆಟು ಇಟು ಆಟು ಇಟು ಹಿಂಗೆ ನಾವು ಹೊಳ್ಳಿಸಿ ಹಾಕೊಂತ ಹೊಳ್ಳಿಸಿ ಹಾಕೊಂತ ಆ ಕಡೆ ಈ ಕಡೆ ಎಲ್ಲ ನಾವು ತಿರುಗಿಸ್ಕೊಂತನ ನಾವು ಕೆಂಪಾಗುವಂಗೆ ಹೊಂಬಣ್ಣ ಬಂದ ಮೇಲೆ ಅದು ಸ್ವಲ್ಪ ಕ್ರಿಸ್ಪಿ ಆಗಲಿ, ಗುಳ್ಳೆ ಗುಳ್ಳೆ ಎಣ್ಣೆ ಬರೋದೆಲ್ಲ ನಿಂತ ಮೇಲೆ ಹೊರಗಡೆ ತೆಗ್ಯಾಕತ್ತೀನಿ ರೀ. ನೀವು ಶಾರ್ಟಾಗಿ ತೋರಿಸ್ರಿ ಶಾರ್ಟಾಗಿ ತೋರಿಸ್ರಿ ಅನ್ನೋದಕ್ಕೋಸ್ಕರ ನಾನು ಮತ್ತೆ ಇಲ್ಲಿ ಎಣ್ಣೆ ಡಿಪ್ ಮಾಡಿ ಹಾಕೋದನ್ನು ನಾನು ನಿಮಗೆ ತೋರಿಸಿಲ್ರಿ. ಓನ್ಲಿ ಫ್ರೈ ಮಾಡೋದನ್ನು ಮಾತ್ರ ನಿಮಗೆ ತೋರಿಸಿದ್ದೀನಿ ರೀ. ಈಗ ನೋಡಿರಿ ನಮ್ದು ಬಜ್ಜಿ ಎಲ್ಲ ರೆಡಿ ಆಯ್ತು ರೀ. ಸೂಪರ್ ಆಗಿರುವಂಥ ಮೌತ್ ವಾಟ್ರಿಂಗ ಮೆಣಸಿನ್ಕಾಯಿ ಕಡಲೆ ಹಿಟ್ಟು ಇಲ್ಲದೇ ಮೆಣಸಿನ್ಕಾಯಿ ಬಜ್ಜಿ ನಮ್ದು ರೆಡಿ ಆತ್ರಿ. ನೋಡ್ರಿ ಎಷ್ಟು ಸೂಪರ್ ಆಗೈತ್ರಿ. ತುಂಬ ಡೆಲಿಕೇಟ್ ಆಗಿರ್ತೈತ್ರಿ. ಒಳಗೆ ಕೂಡ ತುಂಬ ಹಗರ ಪಳ್ಳ ಹಳ್ಳಿ ಹಳ್ಳಿ ಥರ ಇದೆ ರೀ. ಒಳಗೆ ಮೇಲೆ ಕ್ರಿಸ್ಪಿ ಆಗಿದೆ ರೀ, ಗೂಡು ಗೂಡು ಥರ ಆಗಿದೆ. ನಿಮ್ಗೆ ಅದು ಕೂಡ ಎಲ್ಲ ತೋರಿಸ್ತೀನಿ, ಫುಲ್ ಕಂಪ್ಲೀಟಾಗಿ ವಿಡಿಯೋ ನೋಡಿರಿ. ಈಗ ಪ್ರೆಸ್ ಮಾಡಿ ತೋರಿಸ್ತೀನಿ, ಸೌಂಡ್ ಕೇಳ್ರಿ. ಕೇಳಿದ್ರೆ ಹೌದಲ್ರಿ. ಈಗ ಕಟ್ ಮಾಡ್ತೀನಿ ನೋಡ್ರಿ ಯಾವ ಥರ ಕಟ್ಟಾಗಿದೆ ಅಂತ ನೋಡಿರಿ. ವಾವ್, ಸೂಪರ್ ಆಗಿದೆ ರೀ. ತಿಂದು ತೋರಿಸ್ತೀನಿ, ಸೌಂಡ್ ಕೇಳ್ರಿ.
ಕೇಳಿದ್ರೆ ಹೋದ್ರೆ ಎಷ್ಟು ಕ್ರಿಸ್ಪಿ ಆಗೈತೆ ಅಂತ ಹೇಳಿ. ಇದೇನಪ್ಪ ಫುಲ್ಲು ಕವರ್ ಮಾಡಿದ್ರಿ ಇವ್ರು ಇಟ್ಟು ಬೆಂಡೆಕಾಯಿ ಎಲ್ಲ ಫ್ರೈ ಆಗುತ್ತೋ ಇಲ್ಲೋ ಅಂತ ಡೌಟ್ ಬಂದಿರುತ್ತೆ ನಿಮ್ಗೆ. ಅದಕ್ಕೋಸ್ಕರ ನಾನು ಕಟ್ ಮಾಡಿ ತೋರಿಸಿದ್ರಿ, ಕೈಯಿಂದ ಕಟ್ ಮಾಡಿ ತೋರಿಸಿದ್ರಿ ಎಷ್ಟು ನೀಟಾಗಿ ಕಟ್ ಆಗಾಕತೈತಿ ನೋಡ್ರಿ ಅಂಥೇಳಿ. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇಲ್ಲಿ ನೋಡ್ರಿ ಒಳಗಡೆ ಯಾವ ಥರ ಗೂಡು ಗೂಡಿದೆ ನೋಡ್ರಿ. ತುಂಬ ಅಂದ್ರೆ ತುಂಬ ಡೆಲಿಕೇಟ್ ಇದೆ ರೀ, ಸ್ಪಾಂಜಿ ಥರ ಹಳ್ಳಿ ಥರ ಇದೆ ರೀ ಒಳಗಡೆಗೆ. ಮೇಲೆ ಮಾತ್ರ ತುಂಬ ಕರಮ್ ಕರಮ್ ಅಂತ ಕ್ರಿಸ್ಪಿ ಆಗಿದೆ ರೀ. ಸೂಪರ್ ಆಗಿದೆ ರೀ, ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗಿದೆ ರೀ. ಇದನ್ನು ಫುಲ್ ನಾನು ಇಡೀದನ್ನೇ ನಾನು ಕಟ್ ಮಾಡಿ ತಿಂದು ತೋರಿಸ್ತೆ ನೋಡ್ರಿ. ಇಲ್ಲಿ ನೋಡ್ರಿ ಒಳಗಡೆಗೆ ನಮ್ಮ ಮಸಾಲ ಅದೆಲ್ಲ ತುಂಬ ನೀಟಾಗಿದೆ ರೀ. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನ್ಸಾಕತ್ತೈತೆ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗೈತೆ ರೀ. ಮೆಣಸಿನ್ಕಾಯಿ ಬಜ್ಜಿ ಅಂದ್ರೆ ಎಲ್ಲರಿಗೆ ಬಾಯಾಗ ನೀರಂತೂ ಬರೋದು ಗ್ಯಾರಂಟಿ ರೀ. ಯಾರಿಗೆಲ್ಲ ನಿಮಗೆ ಬಾಯಾಗ ನೀರು ಬಂತು ಮತ್ತು ಯಾರಿಗೆ ಈ ಬಜ್ಜಿ ರೆಸಿಪಿ ಇಷ್ಟ ಆಯಿತು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಕಮೆಂಟಿನ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. ಈಗ ಕಟ್ ಮಾಡಾಕತ್ತೆ ನೋಡ್ರಿ ಚಾಕುನಿಂದ ನಾ ಈಗ, ಅಂದ್ರೆ ನಿಮ್ಮ ಮಸಾಲ ನೀಟಾಗಿ ಕಾಣುತ್ತಂತ್ರಿ. ಈಗ ನೋಡ್ರಿ, ಈಗ ನೋಡ್ರಿ ಮಸಾಲ ನೋಡ್ರಿ ಎಷ್ಟು ನೀಟಾಗಿ ಕಾಣಕತ್ತೈತೆ ನಮ್ಮದು. ನಮ್ಮ ಬೆಂಡೆ ಮೇಲೆ ಒಳಗಿನ ಮಸಾಲ, ನಮ್ಮ ಬೆಂಡೆ ನೀಟಾಗಿ ಫ್ರೈ ಆಗಿದ್ದು, ಮತ್ತು ಮೇಲೆ ಕೋಟಿಂಗ್ ಕೂಡ ನೀಟಾಗಿ ಎಲ್ಲ ನಮಗೆ ಕೂತ್ಕೊಂಡಿದ್ದು ತುಂಬ ಅಂದ್ರೆ ತುಂಬ ಸೂಪರ್ ಆಗೈತೆ ರೀ. ಒಂದು ನಾವು ಕೋಟಿಂಗ್ ನೀಟಾಗಿ ಕೂತ್ಕೋಬೇಕಂತಂದ್ರೆ ಮ್ಯಾಲೆ ಬೆಂಡೆಕಾಯಿ ತೊಳೆದ ನಂತರ ಫುಲ್ ಕಂಪಲ್ಸರಿ ಡ್ರೈ ಆಗ್ಬೇಕು ರೀ. ಹಸಿ ಇತ್ತಂದ್ರೆ ಕೋಟಿಂಗ್ ಸರಿಯಾಗಿ ಕೂಡಲ್ಲ ರೀ. ಟ್ರೈ ಮಾಡಿರಿ. Thanks for watching. Bye.